ಸರ್, ನೇರವಾದ ಪ್ರಶ್ನೆ ಕೇಳ್ತೀನಿ, ವಿಜಯೇಂದ್ರ ಅವರಿಗೆ ವಿರೋಧ ಯಾಕೆ ಅಂತ? ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಕೂರ್ಲಿಕ್ಕೆ ಅವ್ರು ಇನ್ನೂ ಕೂಡ ಸಮರ್ಥರಲ್ಲ ಅನ್ನೋದಕ್ಕಿರೋ ಕಾರಣಗಳಾದ್ರೂ ಏನು ಅಂತ? ಬಿಜೆಪಿ ಕಾರ್ಯಕರ್ತರಲ್ಲಿ ಉಂಟಾಗಿರುವ ಒಂದು ಗೊಂದಲಕ್ಕೆ ಉತ್ತರ ಕೊಡೋರು ಯಾರು ಅಂತ ಹೇಳಿ. ಯಡಿಯೂರಪ್ಪನವರ ಲೆಗಸಿಯ ಒಂದು ಬೆಂಬಲ ವಿಜಯೇಂದ್ರ ಅವರಿಗಿದೆ, ಲಿಂಗಾಯತ ಸಮುದಾಯದ ಪ್ರತಿನಿಧಿ ಅನ್ನೋ ಜಾತಿ ಬೆಂಬಲ ಕೂಡ ಇದೆ, ಯಂಗಿದ್ದಾರೆ, ಪಕ್ಷವನ್ನ ಮತ್ತಷ್ಟು ಸದೃಢಗೊಳಿಸುವ ಎನರ್ಜಿ ಇದೆ. ಹೀಗೊಂದಷ್ಟು ಪಾಸಿಟಿವ್ಗಳ ಪಟ್ಟಿ ಇರುವಾಗ ಇಲ್ಲ ಅವ್ರು ಬೇಡ, ಅವ್ರಿದ್ರೆ ಪಕ್ಷ ಮತ್ತೆ ಉದ್ಧಾರ ಆಗುವ ಸಾಧ್ಯತೆ ಇಲ್ಲ, ಇಂಥದ್ದೊಂದು ವಾದ ಬರ್ತಿರುವಾಗ ಈ ಗೊಂದಲಕ್ಕೊಳಗಾಗಿರುವ ಕಾರ್ಯಕರ್ತರಿಗೆ ಉತ್ತರ ಕೊಡೋ ದಾಯಿತ್ವ ಯಾರ್ದು?
ಒಂದು ಸಮಾಜದ ಟ್ಯಾಗ್ ಇಟ್ಕೊಂಡು ಇದರಲ್ಲಿ ರಾಜಕಾರಣ ಯಾವುದೇ ಪಕ್ಷದ್ದೂ ಇಲ್ಲ. ಇವಾಗ Congress backward class SC ST ಅಂತ ಹೇಳ್ಬಿಟ್ಟು ಅದು ಇಟ್ಕೊಳಕ್ಕೆ ಸಾಧ್ಯ ಇಲ್ಲ, ಅಥವಾ ಒಕ್ಕಲಿಗ ಅಂತ ಹೇಳ್ಬಿಟ್ಟು JDS ಇಟ್ಕೊಳಕ್ಕೆ ಸಾಧ್ಯ ಇಲ್ಲ, ಅಥವಾ ಯಾರು ಯಾವ ಜಾತಿಯವರು ಯಾವ ಪಕ್ಷದಲ್ಲೂ ಕೂಡ ನಾನು ನಿರ್ದಿಷ್ಟವಾಗಿ ಇಂಥದೇ ಪಕ್ಷಕ್ಕೆ ಇದ್ದೀನಿ ಅಂತ ಅದು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ವಿಜಯೇಂದ್ರ ಅವರಿಗೆ ಅಥವಾ ಯಡಿಯೂರಪ್ಪನವರಿಗೆ ಅವರಿಗೆ ಎಲ್ಲ ಸಮುದಾಯದವರು ಸೇರಿಬಿಟ್ಟು ಅವ್ರನ್ನ ಮುಖ್ಯಮಂತ್ರಿ ಮಾಡಿದರು ಯಡಿಯೂರಪ್ಪನವ್ರನ್ನ. ಹಾಗಾಗಿ ಇವತ್ತು ಯಾವುದೇ ಲಿಂಗಾಯತ ನಾಯಕನಾಗಿದ್ದೀನಿ ಅಂದ ಮಾತ್ರಕ್ಕೆ ನನಗೆ ಜಾಗ ಸಿಕ್ಕಿತ್ತು ಅನ್ನೋ ಪದವನ್ನು ಯಾರೇ ಬಳಸಿದರೂ ಕೂಡ ತಪ್ಪು, ಅದನ್ನು ತಿಳ್ಕೊಂಡ್ರೂ ತಪ್ಪು. ಇವತ್ತು ಅವರು ಅದರಲ್ಲಿ ಸಿಕ್ಕಿದ್ದಾರೆ ಅಂದಾಗ ಇವಾಗ results of politics is so very important. Parliament elections debacle, by elections debacle, ಹೋರಾಟಗಳು ಎಲ್ಲಿದೆ, ಯಾವ ಇದಕ್ಕೆ ನಾವು ಹೋರಾಟ ಮಾಡಿದ್ದೀವಿ, ಯಾವುದಕ್ಕೂ ಕೂಡ ಇಲ್ಲ. ಸೊ ನಮಗೆ ಬರ್ತಕ್ಕಂಥದ್ದಕ್ಕೆ ನಾವು ಎಷ್ಟು ಟೂರ್ ಮಾಡಿದ್ದೀವಿ, ಎಲ್ಲಿಗೆ ಹೋಗಿದ್ದೀವಿ, ಯಾವ ಹಳ್ಳಿಗೆ ಹೋಗಿದ್ದೀವಿ, ಎಲ್ಲಿ ಎಷ್ಟು ವಿಚಾರಧಾರೆಗಳನ್ನು ನಾವು ಜನಕ್ಕೆ ಹತ್ತಿರ ತಗೊಂಡೋಗೋದಕ್ಕೆ ಸಾಧ್ಯವಾಗಿದೆ. ನಾವು ಯಾವುದೇ ಒಂದು ಇದಕ್ಕೆ ಹೋಗ್ಬಿಟ್ಟು ಒಂದು ಫೋಟೋ ಸೆಷನ್ಸ್ ಮಾಡೋದು it's different. ನಾವೊಂದು ಎಲ್ಲ ಒಂದು ಹತ್ರ ಹೋಗಿ ಒಂದು ಫೋಟೋ ಹಾಕ್ಸ್ಕೊಂಡ್ವಿ, ಅದಕ್ಕೆ ನಾವು ನಾಯಕರಾಗಿದ್ದೀವಿ, ಅಥವಾ ನಮ್ಮ ಸ್ಥಾನಕ್ಕೆ ಹೋದ ತಕ್ಷಣವೇ ಜನ ಬಂದು ನಿಲ್ತಾರೆ, ಆ ಕಾಲ ಇವಾಗಿಲ್ಲ.
ಅಂದ್ರೆ ನೀವು ಪರೋಕ್ಷವಾಗಿ ವಿಜಯೇಂದ್ರ ಅವರು ಕೇವಲ ಫೋಟೋ ಶೂಟ್ಗೋಸ್ಕರ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಫೋಟೋ ಶೂಟ್ಗೋಸ್ಕರ ಪ್ರತಿಭಟನೆಗಳು ಮಾಡ್ತಿದ್ದಾರೆ, ರ್ಯಾಲಿಗಳನ್ನ ನಡೆಸ್ತಿದ್ದಾರೆ ಅಂತ ಹೇಳ್ತಿದ್ದೀರಾ?
ನೋನು ಇವಾಗ ಉದಾಹರಣೆಗೆ ಮೂಡ ಮಾಡಿದರು.
ಹ್ಮ್
ಮೂಡ ವಿಚಾರ ಮೈಸೂರಿಗೆ ಮಾತ್ರ ಸೀಮಿತ ಅಲ್ಲ. ಅದು ಮೂಡ ವಿಚಾರ ಮುಖ್ಯಮಂತ್ರಿಗಳಿಗೆ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಅದನ್ನು ಎತ್ತಿ ಹಿಡಿತಕ್ಕಂಥದ್ದು ಒಂದಾದರೂ ಕೂಡ ಈ ಥ್ರೂಔಟ್ ಅರ್ಬನ್ ಆಫ್ ಕರ್ನಾಟಕ ಎಲ್ಲ ಹತ್ರನೂ ಕೂಡ ಈ ಸಮಸ್ಯೆಗಳು ಇದೆ, ಎಲ್ಲ ಹತ್ರನೂ ಅವ್ಯವಹಾರಗಳಾಗಿದ್ದಾರೆ. You should have taken it because ನೀವು ಒಂದು ಜಾಗದಲ್ಲಿ ಇದ್ದೀರಿ ಅಂದಾಗ, ರಾಜ್ಯಾಧ್ಯಕ್ಷರಾಗಿದ್ದೀರಿ ಅಂದಾಗ, ಗುಲ್ಬರ್ಗಲಾಗಿರ್ತಕ್ಕಂಥ ಅರ್ಬನ್ ಏರಿಯಾದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನೂ ತಗೋಬೇಕಿತ್ತು, ನಮ್ಮ ಶಿಕಾರಿಪುರದಲ್ಲಿ ತಗೋಬೇಕಿತ್ತು, ಶಿರಾಳಕೊಪ್ಪದಲ್ಲಿ ತಗೋಬೇಕಿತ್ತು, ಶಿವಮೊಗ್ಗದಲ್ಲಿ ತಗೋಬೇಕಿತ್ತು, ಉಡುಪಿ, ಮಂಗಳೂರು, ಬೇರೆ ಎಲ್ಲಿ ಅರ್ಬನ್ ಇದೆಯೋ ಅಥವಾ ಬೆಂಗಳೂರಿನಲ್ಲೇ ಎಷ್ಟೆಷ್ಟು ಇವಾಗ ಮೊನ್ನೆ ಅನೌನ್ಸ್ ಮಾಡಿದ್ದಾರೆ ಲೀಗಲ್ ಆ್ಯಂಡ್ ಇಲ್ಲೀಗಲ್ ಅಕ್ರಮ ಸಕ್ರಮದ್ದು ಸುಮಾರು 17 ಲಕ್ಷ ಮನೆಗಳನ್ನು ನಾವು ರೆಗ್ಯುಲೈಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಈ ಸರ್ಕಾರ ಹೊರಟಿದೆ.
ಹ್ಮ್
ಇವೆಲ್ಲವೂ ಕೂಡ ಸಬ್ಜೆಕ್ಟ್ ಅವಾಗಲೇ ತಗೋಬೋದು, including MUDA.
Hmm
It would been a bigger issue. So ನೀವು ಅಲ್ಲಿಗೆ ಇದಾಗೆ, ಬಟ್ ಇದೇನಾಯಿತು ಅಂದರೆ ಇಲ್ಲಿಂದ ಅಲ್ಲಿ ಓಡಾಡ್ತೀರಾ, 14 ಸೈಟು ಅವರಿಗೆ ಇದು ಮಾಡ್ತೀರಾ, ಅಲ್ಲಿ ಅಲ್ಲೋ ಅವ್ರು SIT ಮಾಡ್ಕೊಂಬಿಟ್ಟು ಅವ್ರು ರಿಪೋರ್ಟ್ ಹಾಕ್ಸ್ಕೊತಾರೆ. See, this is one Walk of politics, it is on a different line. So ನಿಮಗೆ ನಿಮ್ಮ ವ್ಯಾಪ್ತಿ ನೀವೇ ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ ನಿಮ್ಮ ಹೋರಾಟಗಳು ಎಲ್ಲಿ ಬರ್ತದೆ? ಅಥವಾ ವಕ್ಫ್ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಹೋಗಿ ಬೀದರಿಂದ ಶುರು ಮಾಡಿದ್ವಿ. ನೀವು ನಮ್ಮ ಮೇಲೆ ನಿಮ್ಮ ಅಧ್ಯಕ್ಷಗಳ BJP ಅಧ್ಯಕ್ಷಗಳಿಂದ ನಮ್ಮ ಮೇಲೇ ಕೇಸ್ ಫೈಲ್ ಮಾಡಿಸ್ತಾರೆ. ವಕ್ಫ್ ಹೋರಾಟ ಇದು ಫುಲ್ಲು ಥ್ರೂ ಔಟ್ ಇಂಡಿಯಾ ನಡೀತಾ ಇದ್ದಿದ್ದು. BJP ಅಧ್ಯಕ್ಷರು ಅಥವಾ ಅಲ್ಲಿ ಜಿರ್ಸಿ ಅಧ್ಯಕ್ಷರು ನಾವು ಹೋಗಿ ನಿಂತಾಗ ನಮ್ಮ ಮೇಲೆ ಕೇಸ್ ಹಾಕ್ಸ್ಬಿಟ್ರೆ ಹೇಗಾಗುತ್ತೆ, ನಿಲ್ಲಿಸ್ಬಿಟ್ರೆ ಹೇಗಾಗುತ್ತೆ? ಇದು ಸಾರ್ವಜನಿಕರ ಹೋರಾಟ Waqf, and it was not on based on any community. ಅಲ್ಲಿ ಅಂತಿಮವಾಗಿ ಫಲಾನುಭವಿ ಯಾರು ಅಂದರೆ ಅಲ್ಪಸಂಖ್ಯಾತ. ಅವನಿಗೆ ಅನ್ಯಾಯ ಆಗ್ತಿದ್ದದಕ್ಕೆ ನಾವು ಮುಂದೆ ಹೋಗಿರ್ತಕ್ಕಂಥದ್ದು. ಅದರಲ್ಲಿ ರೈತರಿದ್ದರು, ಬೇರೆ ಬೇರೆ ಸಾರ್ವಜನಿಕರ ಜಮೀನಿತ್ತು, ಸರ್ಕಾರಿ ಜಮೀನುಗಳಿತ್ತು. ಹಾಗಾಗಿ ಇದ್ರ ವ್ಯಾಪ್ತಿ ಏನಿತ್ತು, ಮೂಡ ಹೋರಾಟ ಇರ್ಬೋದು, ವಕ್ಫ್ ಹೋರಾಟ ಇರ್ಬೋದು, ಅಥವಾ ನಿಮಗೆ ಯಾವುದೇ ಇರ್ಬೋದು, ಅಥವಾ ಇವತ್ತು ಜನ ಮಳೆಯಿಂದ ತತ್ತರಿಸಿ ಹೋಗಿದ್ದಾರೆ, ರಸ್ತೆಗಳ ಬಗ್ಗೆ ಇರ್ಬೋದು, ಅಥವಾ ಮೊನ್ನೆ ನಡೆದಿರ್ತಕ್ಕಂಥ ಏನು ಮುನಿರತ್ನವ್ರ ಮೇಲೆ ಏನು ಎಲ್ಲಿ ಮಾತಾಡಿದಿರಿ? ವೇರ್ is the ಇದು? ಅದು ತಪ್ಪೋ ಸರಿನೋ ಅವ್ರು ತೀರ್ಮಾನ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ. ಬಟ್ ಒಬ್ಬ ಗಣವೇಷಧಾರಿಯಾಗಿ ನಿಂತಿರ್ತಕ್ಕಂಥವ್ರ ಮೇಲೆ ನೀವು ಯಾರು ಮಾತನಾಡಿದಿರಿ, ಎಲ್ಲಿ ಮಾತಾಡ್ತಾ ಇದ್ದೀರಿ? ಸೊ ಇಶ್ಯೂ ಬೇಸ್ಡ್ ನಿಮಗೆ ಯಾವುದು ನಿಮಗೆ ಒಂದು ರೀತಿ ಪರ ಇರ್ತದೆ ಅಥವಾ ಯಾವುದು ನಿಮಗೆ ಸರಿ ಅನಿಸುತ್ತೆ ಅಷ್ಟಕ್ಕೆ ಮಾತ್ರ ನೀವು ಮಾತನಾಡಿಕೊಂಡು ಉಳಿದಿರೋದಕ್ಕೆ ನಂದು ಸಂಪರ್ಕನೇ ಇಲ್ಲ ಅಂದರೆ ಜನ ನಮ್ಮ ಹತ್ರ ಎಲ್ಲ ರೂಪಕ್ಕೂ ಕೂಡ ಹತ್ರ ಬರೋದಿಲ್ಲ. ಈ ಸರ್ಕಾರ
ಈಗ ಇಷ್ಟೊಂದೆಲ್ಲ ವಿಚಾರಗಳಿದ್ರು ಕೂಡ ಮಾತನಾಡದೇ ಇರೋದಕ್ಕೆ ಕಾರಣ because Vijayendra is compromised. DK Shivakumar ಅವರು ಹಾಗೆ ಕಾಂಗ್ರೆಸ್ನ ಬೆಂಬಲದಿಂದ ಗೆದ್ದಿರೋದ್ರಿಂದಾಗೆ ಕಾಂಗ್ರೆಸ್ನ ವಿರುದ್ಧವಾಗಿ ಗಟ್ಟಿ ಧ್ವನಿಯಲ್ಲಿ ವಿಜಯೇಂದ್ರ ಅವರು ಮಾತನಾಡ್ತಾ ಇಲ್ಲ, ಅವರ ಕೃಪೆಯಲ್ಲೇ ಬದುಕ್ತಿದ್ದಾರೆ ವಿಜಯೇಂದ್ರ. ನಿಮ್ಮದೇ ಟೀಮ್ನ ಸದಸ್ಯರು ಮಾಡ್ತಿರುವ ಆರೋಪ ಇದು.
ನಮ್ಮ ಟೀಮ್ನವರಲ್ಲ ಅದನ್ನು ಹೇಳಿದ್ದು DK Shivakumar on the floor of the house ಹೇಳಿದರು, ನಾವು ಕೊಟ್ಟಿದ್ದಕ್ಕೆ ನಮ್ಮ ಇದರಿಂದ ಅವರು ಗೆದ್ದಿದ್ದಾರೆ ಅಂತ. ಅದಕ್ಕೆ ಇವತ್ತಿನವರೆಗೂ ಅವ್ರು ರಿಪ್ಲೈನೇ ಕೊಡಲಿಲ್ವೇ? Where is the reply? No, I not won by any ಯಾವುದೇ ಒಂದು ಬೇರೆಯವರ ಸಹಕಾರದಿಂದ ಅಥವಾ ಬೇರೆಯವರ ಇದರಿಂದ ನಾನು ಗೆದ್ದಿಲ್ಲ, ನಾನು ಗೆದ್ದಿದ್ದು BJP ಪಕ್ಷದಿಂದ ಅಂತ ಎಲ್ಲೂ ಕೂಡ ಹೇಳಿಲ್ವೇ?
Kumar Bangarappa ನವರೇ, what changed ಅಂತ ಹೇಳಿ ಅವರಿಗೆ ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಾಗ ತಾವು ಕೂಡ ಸ್ವಾಗತ ಮಾಡಿದ್ರಿ, ಬಟ್ ನಂತರದಲ್ಲಿ ಅವ್ರ ಬಗ್ಗೆ ಅಭಿಪ್ರಾಯಗಳು ಚೇಂಜ್ ಆಗ್ಲಿಕ್ಕೆ ಏನ್ ಕಾರಣವಾಯಿತು? ಅವರ ಈ ಮೌನ ಮಾತ್ರನಾ ಅಥವಾ ಮತ್ತೊಮ್ಮೆ ಯಡಿಯೂರಪ್ಪನವರು ಪಕ್ಷಕ್ಕೆ ಅನಿವಾರ್ಯವಾಗ್ತಾ ಇದ್ದಾರೆ, ಬೇರೆಯವ್ರಿಗೆ ಅವಕಾಶಗಳು ಸಿಗ್ತಿಲ್ಲ ಅನ್ನೋ ಅಸಮಾಧಾನನ?
ಯಡಿಯೂರಪ್ಪನವರು ಪಕ್ಷಕ್ಕೆ ಅನಿವಾರ್ಯ ಅಲ್ಲ ಅಂತ ಹೇಳಿಬಿಟ್ಟು ನಾವು ಯಾರೂ ಹೇಳಲ್ಲ, because he is one of the tallest leader of BJP and Karnataka. But ಇವತ್ತು ರಾಜಕಾರಣದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಏನು ಪಾರ್ಟಿ ನಡೀತಾ ಇದೆ, ಅದರ ಹಾದಿಗಳಲ್ಲಿ ಏನು ಇವತ್ತು BJP ನಡೀತಾ ಇದೆ, ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅದು ಇನ್ನೂ ಕೂಡ ವ್ಯಾಪ್ತಿ ದೊಡ್ಡದಾಗಬೇಕು ಅನ್ನೋ ಉದ್ದೇಶದಿಂದ ಹೇಳಿರ್ತಕ್ಕಂಥ ಮಾತುಗಳು. ಹಾಗಾಗಿ I think we are more focused on the achievement of the 2028. ಅದಕ್ಕೆ ಹೇಗೆ ನಾವು ದಾರಿ ಮಾಡ್ಕೋಬೇಕು ಅನ್ನೋದರಲ್ಲಿ ನಾವಿದ್ದೇವೆ ಹೊರತು ಅದಕ್ಕೆ ಸಾಕಷ್ಟು ವಿಚಾರಗಳು ಇವತ್ತು ಸರ್ಕಾರದಲ್ಲಿ ನಡೀತಕ್ಕಂಥ ಡೆಬ್ಯಾಕಲ್ಸ್ ಇದ್ದಾವೆ. ಇದು ವಿದ್ಯಾಕ್ಷೇತ್ರದಲ್ಲಿರ್ಬೋದು ಅಥವಾ IT BTನಲ್ಲಿರ್ಬೋದು ಅಥವಾ ಮೊನ್ನೆ ನಡೆದಂಥ ರಸ್ತೆಗಳ ಬಗ್ಗೆ ಎಲ್ಲ ನಮ್ಮ IT BT ಸಂಸ್ಥೆಯವರೆಲ್ಲರೂ ಮಾತನಾಡಿರ್ತಕ್ಕಂಥದ್ದು, ಮೋಹನ್ ದಾಸ್ ಪೈ ಅವರು ಇರ್ಬೋದು, ಕಿರಣ್ ಮಜುಂದಾರ್ ಅವರು ಮಾತನಾಡಿರ್ತಕ್ಕಂಥ ಈ ಥರ ಅನೇಕ ವಿಚಾರಗಳೆಲ್ಲ ಅದ್ರ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು. ಅವರೆಲ್ಲ ಮಾತಾಡೋಕ್ಕೆ ಶುರು, they are not politicians, they are all entrepreneurs, they are all businessmen, they are all esteem ಇನ್ಸ್ಟಿಟ್ಯೂಷನ್ಸ್ನ ಇಟ್ಕೊಂಡಿರ್ತಕ್ಕಂಥವ್ರು. ಅವ್ರು ಮಾತನಾಡ್ತಾರೆ. ಆ್ಯಸ್ ಎ ಪೊಲಿಟಿಕಲ್ ಪಾರ್ಟಿ ನಾವು ಆ ವಿಚಾರಗಳನ್ನು ತಗೊಂಡು ಹೋಗಿ ಅದಕ್ಕೊಂದು ಸಾರ್ವಜನಿಕವಾಗಿ ನಮ್ಮ ಹೋರಾಟವನ್ನು ಮಂಡನೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲೂ ಮುಂದಾಗ್ತಾ ಇಲ್ಲ.
ಸರಿ, ಕುಮಾರ್ ಬಂಗಾರಪ್ಪನವ್ರೆ, what change ಅಂತ ಹೇಳಿ ಅವರಿಗೆ ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕಾಗ ತಾವು ಕೂಡ ಸ್ವಾಗತ ಮಾಡಿದ್ರಿ. ಬಟ್ ನಂತರದಲ್ಲಿ ಅವ್ರ ಬಗ್ಗೆ ಅಭಿಪ್ರಾಯಗಳು ಚೇಂಜ್ ಆಗ್ಲಿಕ್ಕೆ ಏನ್ ಕಾರಣವಾಯಿತು? ಅವರ ಈ ಮೌನ ಮಾತ್ರನಾ ಅಥವಾ ಮತ್ತೊಮ್ಮೆ ಯಡಿಯೂರಪ್ಪನವರು ಪಕ್ಷಕ್ಕೆ ಅನಿವಾರ್ಯವಾಗ್ತಾ ಇದ್ದಾರೆ, ಬೇರೆಯವ್ರಿಗೆ ಅವಕಾಶಗಳು ಸಿಗ್ತಿಲ್ಲ ಅನ್ನೋ ಅಸಮಾಧಾನನ?
ಯಡಿಯೂರಪ್ಪನವರು ಪಕ್ಷಕ್ಕೆ ಅನಿವಾರ್ಯ ಅಲ್ಲ ಅಂತ ಹೇಳ್ಬಿಟ್ಟು ನಾವು ಯಾರೂ ಹೇಳಲ್ಲ, because he is one of the tallest leader of BJP and Karnataka. But ಇವತ್ತು ರಾಜಕಾರಣದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಏನು ಪಾರ್ಟಿ ನಡೀತಾ ಇದೆ, ಅದರ ಹಾದಿಗಳಲ್ಲಿ ಏನು ಇವತ್ತು BJP ನಡೀತಾ ಇದೆ, ಮುಂದೆ ಬರ್ತಕ್ಕಂಥ ದಿನದಲ್ಲಿ ಅದು ಇನ್ನೂ ಕೂಡ ವ್ಯಾಪ್ತಿ ದೊಡ್ಡದಾಗಬೇಕು ಅನ್ನೋ ಉದ್ದೇಶದಿಂದ ಹೇಳಿರ್ತಕ್ಕಂಥ ಮಾತುಗಳು. ಹಾಗಾಗಿ I think we are more focused on the achievement of the 2028. ಅದಕ್ಕೆ ಹೇಗೆ ನಾವು ದಾರಿ ಮಾಡ್ಕೋಬೇಕು ಅನ್ನೋದರಲ್ಲಿ ನಾವಿದ್ದೇವೆ ಹೊರತು ಅದಕ್ಕೆ ಸಾಕಷ್ಟು ವಿಚಾರಗಳು ಇವತ್ತು ಸರ್ಕಾರದಲ್ಲಿ ನಡೀತಕ್ಕಂಥ ಡೆಬ್ಯಾಕಲ್ಸ್ ಇದ್ದಾವೆ. ಇದು ವಿದ್ಯಾಕ್ಷೇತ್ರದಲ್ಲಿರ್ಬೋದು ಅಥವಾ IT BTನಲ್ಲಿರ್ಬೋದು ಅಥವಾ ಮೊನ್ನೆ ನಡೆದಂಥ ರಸ್ತೆಗಳ ಬಗ್ಗೆ ಎಲ್ಲ ನಮ್ಮ IT BT ಸಂಸ್ಥೆಯವರೆಲ್ಲರೂ ಮಾತನಾಡಿರ್ತಕ್ಕಂಥದ್ದು, ಮೋಹನ್ ದಾಸ್ ಪೈ ಅವರು ಇರ್ಬೋದು, ಕಿರಣ್ ಮಜುಂದಾರ್ ಅವರು ಮಾತನಾಡಿರ್ತಕ್ಕಂಥ ಈ ಥರ ಅನೇಕ ವಿಚಾರಗಳೆಲ್ಲ ಅದ್ರ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು. ಅವರೆಲ್ಲ ಮಾತಾಡೋಕ್ಕೆ ಶುರು, they are not politicians, they are all entrepreneurs, they are all businessmen, they are all esteem ಇನ್ಸ್ಟಿಟ್ಯೂಷನ್ಸ್ನ ಇಟ್ಕೊಂಡಿರ್ತಕ್ಕಂಥವ್ರು. ಅವ್ರು ಮಾತನಾಡ್ತಾರೆ. ಆ್ಯಸ್ ಎ ಪೊಲಿಟಿಕಲ್ ಪಾರ್ಟಿ ನಾವು ಆ ವಿಚಾರಗಳನ್ನು ತಗೊಂಡು ಹೋಗಿ ಅದಕ್ಕೊಂದು ಸಾರ್ವಜನಿಕವಾಗಿ ನಮ್ಮ ಹೋರಾಟವನ್ನು ಮಂಡನೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲೂ ಮುಂದಾಗ್ತಾ ಇಲ್ಲ.
ಸರಿ.